ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ಹೊಸ ವರ್ಷದ ಶುಭಾಶಯಗಳು. ಹಿಂದಿನ ವರ್ಷ ಎಲ್ಲಾ ವಿಷಯದಲ್ಲೂ ಹಿನ್ನಡೆಯನ್ನು ಕಂಡ ನಿಮಗೆ ಮೇ ತಿಂಗಳಿನಿಂದ ಹನ್ನೊಂದರ ಗುರುಗಳು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲಿದ್ದಾರೆ. ಯಾರು ನಿಮ್ಮನ್ನು ನಿಂದಿಸಿದ್ದರೋ, ಅವಮಾನಿಸಿದ್ದರೋ ಅವರೇ ನಿಮ್ಮನ್ನು ಹೊಗಳುವಂತೆ ಮಾಡುತ್ತಾರೆ. ಎಲ್ಲಿ ಸೋತಿರೋ ಅಲ್ಲೇ ಗೆಲ್ಲುವಂತೆ ಮಾಡುತ್ತಾರೆ. ಬಲ, ತೇಜಸ್ಸು, ಆರೋಗ್ಯವನ್ನು ನೀಡಲಿದ್ದಾರೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ಮೇ ತಿಂಗಳವರೆಗೂ ಸ್ವಲ್ಪ ಕಷ್ಟ ಸಮಯ, ಹೆಚ್ಚಿನ ಪರಿಶ್ರಮದ ಅವಶ್ಯಕತೆ ಇದೆ. ಮೇ ಒಂದರ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ಮೇ, ಆಗಸ್ಟ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದ್ದು, ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿದ್ದರೆ ಈ ಸಮಯದಲ್ಲಿ ಗುರುಬಲವಿರುವುದರಿಂದ ಎಲ್ಲಾ ವಿಷಯದಲ್ಲೂ ಪ್ರಗತಿಯನ್ನು ಕಾಣುವಿರಿ. ವರ್ಷದ ಉತ್ತರಾರ್ಧದಲ್ಲಿ ನಿಮ್ಮ ತಂದೆ, ಗುರು, ಮಾರ್ಗದರ್ಶಕರ ಬೆಂಬಲದೊಂದಿಗೆ ಉನ್ನತ ಶಿಕ್ಷಣದ ಮೂಲಕ ಲಾಭವನ್ನು ಸಾಧಿಸುವಿರಿ. ವೃತ್ತಿ ಮತ್ತು ಹಣಕಾಸು. ವೃತ್ತಿಯಲ್ಲಿ ಮೇ ತಿಂಗಳವರೆಗೂ ಸ್ವಲ್ಪ ಕಿರಿಕಿರಿ, ಮೇಲಧಿಕಾರಿಗಳಿಂದ ಸ್ವಲ್ಪ ತೊಡಕುಗಳು ಬಂದರೂ ಸಹಿಸಿಕೊಳ್ಳಿ. ಕಿರಿಕಿರಿಗೆ ಬೇಸರಗೊಂಡು ಕೆಲಸ ಬಿಟ್ಟರೆ ಮತ್ತೆ ಕೆಲಸ ಸಿಗದೆ ಪರದಾಡುವಂತಾಗುವುದು. ವೃತ್ತಿಯಲ್ಲಿ ಅನಿರೀಕ್ಷಿತ ಟ್ರಾನ್ಸ್ಫರ್ಗಳು ಇಲ್ಲವೇ ಕೆಲಸ ಕಳೆದುಕೊಳ್ಳುವ ಸಂಭವವಿದೆ. ಹತ್ತರ ಗುರುವಿನಿಂದಲೂ ಅಂಥ ಸಹಾಯ ದೊರಕುವುದಿಲ್ಲ. ಮೇ ನಂತರದ ಗುರುವು ಹನ್ನೊಂದನೇ ಮನೆಯಲ್ಲಿ ಸ್ಥಿತರಾಗುವರು. ವೃತ್ತಿಯಲ್ಲಿ ಒಳ್ಳೆಯ ಅವಕಾಶಗಳು ಮತ್ತು ಅಭಿವೃದ್ಧಿಯನ್ನು ಕಾಣುವಿರಿ. ಶನಿಯಿಂದ ತೊಂದರೆಗಳು ಬಂದರೂ ಅದನ್ನು ನಿಭಾಯಿಸಬಲ್ಲಿರಿ. ಆದರೆ ಇಪ್ಪತ್ತೊಂಬತ್ತು ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಐದು ನವೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೂ ಶನಿ ವಕ್ರಿಯಾಗಿ ಹಿಮ್ಮುಖ ಚಲನೆಯಿಂದ ವೃತ್ತಿಯಲ್ಲಿ ನಿಮ್ಮಿಂದ ತಪ್ಪುಗಳಾಗುವ ಸಂಭವ ಮತ್ತು ಸವಾಲುಗಳು ಎದುರುಗೊಳ್ಳುವವು. ನಿಮ್ಮ ವೃತ್ತಿಯನ್ನು ಶ್ರದ್ಧೆಯಿಂದ ನಿರ್ವಹಿಸಿ. ಎಂಟರ ಶನಿಯು ಶ್ರದ್ಧೆ ಮತ್ತು ಪರಿಶ್ರಮ ಮಾಡುವವರಿಗೆ ಉನ್ನತಿ ನೀಡುವನು. ಮೇ ನಂತರದಲ್ಲಿ ವೃತ್ತಿಪರ ಪ್ರಗತಿ ಮತ್ತು ಅವಕಾಶಗಳನ್ನು ಆನಂದಿಸುವಿರಿ. ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಉಳಿತಾಯದಲ್ಲಿ ಏರಿಕೆಯನ್ನು ನೀಡುತ್ತದೆ. ವ್ಯವಹಾರಗಳು ಮತ್ತಿತರ ಸಹಯೋಗದಿಂದ ಮಾಡಿದರೆ ಲಾಭವಾಗುವುದು. ಸಹಯೋಗಕ್ಕೆ ಮುಂಚಿತವಾಗಿ ಯೋಚಿಸಿ, ಒಳಿತು ಕೆಡುಕುಗಳ ಬಗ್ಗೆ ಅರಿತು ನಂತರ ಮುಂದುವರಿಸಿ. ಮನೆ ಮತ್ತು ವಾಹನ ಯೋಗವಿದೆ. ಅನಾವಶ್ಯಕ ಹೂಡಿಕೆ ಮಾಡಬೇಡಿ. ಶೇರ್ ಮಾರ್ಕೆಟ್ ಮತ್ತಿತರ ಹೂಡಿಕೆ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ಹಣಕಾಸಿನ ವಿಷಯದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕೆಂಬುದರ ವಿಷಯದಲ್ಲಿ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲು ಕೇತು ಸಹಕರಿಸುತ್ತಾರೆ. ಅಡವಿಟ್ಟ ಭೂಮಿ ಒಡವೆ ಬಿಡಿಸಿಕೊಳ್ಳುವಿರಿ. ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಪಡೆಯುತ್ತೀರಿ. ಸಂತಾನ ವೃದ್ಧಿ, ವಂಶಪಾರಂಪರ್ಯ ಆಸ್ತಿ ಮಾರಾಟ ಅಥವಾ ನವೀಕರಣ ಮಾಡುವ ಸಂಭವವಿದೆ. ಕಳೆದುಕೊಂಡ ಹಣ ವಾಪಸ್ ಆಗುವ ಸಾಧ್ಯತೆ ಇದೆ. ಭೂಮಿ ಖರೀದಿ ಮಾಡುವಿರಿ. ರಾಜಕಾರಣದಲ್ಲಿ ಒಳ್ಳೆಯ ಸ್ಥಾನಮಾನ ದೊರೆಯುವುದು. ಮಹಿಳೆಯರಿಗೆ ಒಳ್ಳೆಯ ಸ್ಥಾನ ಸಿಗುವುದು. ಕುಟುಂಬ ಜೀವನದಲ್ಲಿ ಮೊದಲ ಮೂರು ನಾಲ್ಕು ತಿಂಗಳು ಸಮಸ್ಯೆಗಳಿರುವವು.
ಗಂಡ ಅಥವಾ ಹೆಂಡತಿಯ ಅನಾರೋಗ್ಯ, ಮಕ್ಕಳ ಅಸಡ್ಡೆಯ ವರ್ತನೆಯಿಂದ ಮನೆಯಲ್ಲಿ ಕಲಹದ ವಾತಾವರಣವಿರುವುದು. ಮೇ ಒಂದರ ನಂತರ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಾಣಸಿಗುವುದು. ಮನೆಯವರ ಮತ್ತು ಮಡದಿ ಅಥವಾ ಪತಿಯ ಸಹಾಯ ಸಿಗುವುದು. ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಮನೆಯ ನೆರೆಹೊರೆಯವರ ಮತ್ತು ಸ್ನೇಹಿತರ ಸಹಾಯ ಸಿಗುವುದು. ಶನಿಯ ಏಳು ಮತ್ತು ಎಂಟರ ಚಲನೆಯಿಂದ ಯಾವುದೇ ಮಹತ್ವದ ಬದಲಾವಣೆಗಳನ್ನು ತೆಗೆದುಕೊಳ್ಳುವುದು ಈ ವರ್ಷ ಸೂಕ್ತವಲ್ಲ. ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಬಹುದು. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ತಲೆದೋರಬಹುದು. ಸಮಸ್ಯೆ ಬಂದರೂ ಇಬ್ಬರೂ ಕುಳಿತು ಚರ್ಚಿಸಿ ಸ್ವಲ್ಪ ಸಮಯ ಮತ್ತು ಅಂತರವನ್ನು ಕೊಟ್ಟರೆ ಸಮಯ ಕಳೆದಂತೆ ಎಲ್ಲ ಸರಿ ಹೋಗುವುದು. ಮೂರನೇ ಕೇತು ಒಡಹುಟ್ಟಿದವರ ಸಂಪರ್ಕದ ಮೇಲೆ ಪ್ರಭಾವ ಬೀರುವರು. ಮೇ ಒಂದರ ನಂತರ ಕುಟುಂಬವನ್ನು ವಿಸ್ತರಿಸಲು ಯೋಚಿಸುತ್ತಿರುವ ಸ್ತ್ರೀಯರಿಗೆ ಅನುಕೂಲವಾಗಿದೆ. ಪ್ರೀತಿ ಪ್ರೇಮ ವಿಷಯದಲ್ಲಿ ಈ ವರ್ಷ ಸ್ವಲ್ಪ ಗೊಂದಲಮಯವೆನಿಸಬಹುದು. ಮೇ ಮತ್ತು ಜೂನ್ ತಿಂಗಳಲ್ಲಿ ಉತ್ತಮವಾಗಿದ್ದು, ನಂತರದಲ್ಲಿ ಶನಿಯ ಹಿಮ್ಮುಖ ಚಲನೆಯಿಂದ ಭಿನ್ನಾಭಿಪ್ರಾಯ ಮತ್ತು ಕಲಹಗಳಾಗುವ ಸಂಭವವಿದೆ. ಈ ವರ್ಷ ಸ್ವಲ್ಪ ಸಂಯಮದಿಂದ ವರ್ತಿಸಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.